ಕಾರವಾರ ನಗರಸಭೆಯ ಆಯುಕ್ತ ಆರ್ಪಿ ನಾಯ್ಕ್ ಯಾವುದೇ ಠರಾವಿಲ್ಲದೆ ನಾಮಫಲಕಕ್ಕೆ ಜೊತೆಗೆ ದೇವನಾಗರಿ ಲಿಪಿಯಲ್ಲಿ ನಾಮಫಲಕವನ್ನ ಬರೆಸಿದ್ದಾರೆ. ಹೀಗಾಗಿ ಮೊದಲು ಈ ಅಧಿಕಾರಿಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಪ್ರವೀಣ್ ಶೆಟ್ಟಿ ಬಣದ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹನೀಫ್ ಹೇಳಿದರು. ಅಂಕೋಲ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಸೋಮವಾರ ಹಮ್ಮಿಕೊಂಡ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ಕೊಂಕಣಿ ಭಾಷೆಗೆ ಕನ್ನಡ ಲಿಪಿಯನ್ನೇ ಬಳಸಲಾಗುತ್ತದೆ, ಆಯಾ ರಾಜ್ಯಗಳಲ್ಲಿ ಅಲ್ಲಿಯ ಭಾಷೆಯನ್ನೇ ಬಳಸಲಾಗುತ್ತದೆ ಎಂದು ಕೊಂಕಣಿ ಸಾಹಿತ್ಯ ಅಕಾಡೆಮಿ ಸದಸ್ಯ ವಸಂತ್ ಬಾಂದೇಕರ್ ಹೇಳಿಕೆಯನ್ನ ನೀಡಿದ್ದಾರೆ. ಆದರೆ ಇತ್ತೀಚೆಗೆ ಕಾರವಾರ ನಗರಸಭೆಯವರು ನಗರ ವ್ಯಾಪ್ತಿಯಲ್ಲಿರುವ ನಾಮಫಲಕದಲ್ಲಿ ಕನ್ನಡದ ಜೊತೆಗೆ ಕೊಂಕಣಿಗರಿಗಾಗಿ ದೇವನಾಗರಿ ಲಿಪಿಯಲ್ಲಿ ಹೆಸರನ್ನ ಬರೆಯಲಾಗುತ್ತಿತ್ತು. ಕಾರವಾರವು ಗಡಿಭಾಗದಲ್ಲಿದ್ದರಿಂದ ಇಲ್ಲಿ ದೇವನಾಗರಿ ಲಿಪಿ ಬಳಸಿದ್ರೆ ಮುಂದೆ ಅದು ಎಂಇಎಸ್ಗೆ ಸಾಕ್ಷಿಯಾಗುತ್ತದೆ. ಹೀಗಾಗಿ ಇದನ್ನ ವಿರೋಧಿಸಿ ಕರವೇಯಿಂದ ಎರಡು ನಾಮಫಲಕಕ್ಕೆ ಮಸಿ ಬಳಿಯಲಾಗಿತ್ತು. ಆದರೆ ಕೊಂಕಣಿ ಮಂಚ್ನವರು ಇದನ್ನ ವಿರೋಧಿಸಿದ್ರಲ್ಲದೆ ರಾಜೇಶ್ ನಾಯ್ಕ್ ಮುಖಾಂತರ ಅಂಕೋಲಾ ಮತ್ತು ಕುಮಟಾದವರ ವಿರುದ್ಧ ಪೊಲೀಸ್ ದೂರು ದಾಖಲಿಸಿದ್ದಾರೆ. ನಾವು ಯಾವುದೇ ಆಸ್ತಿಪಾಸ್ತಿ ಹಾನಿ ಮಾಡಿಲ್ಲ. ಇವರು ಹಮ್ಮಿಕೊಂಡ ಪ್ರತಿಭಟನೆಯಲ್ಲಿ ಬಂದವರು ಕೂಡ ಗೋವಾ ಮತ್ತು ಮಹಾರಾಷ್ಟ್ರದಿಂದ ಬಂದವರ ಸಂಖ್ಯೆಯೇ ಅಧಿಕವಾಗಿತ್ತು. ಈ ಎಲ್ಲ ಅವಾಂತರಗಳಿಗೆ ಕಾರಣವಾದ ನಗರಸಭೆ ಆಯುಕ್ತ ಆರ್ಪಿ ನಾಯ್ಕ್ ವಿರುದ್ಧ ಪೊಲೀಸರು ಪ್ರಕರಣ ದಾಖಲಿಸಿಕೊಳ್ಳಬೇಕು ಎಂದರು.
ಅಲ್ಲಿ ಇದ್ದಂಥ ಅಧಿಕಾರಿ ಮತ್ತೊಂದು ಇನ್ನೊಂದು ನಾನು ನೋಡಿದ್ರೆ ನಗರಸಭೆಗೆ ನಾವು ಅವಹೇಳನ ಮಾಡಿದ್ವಿ ಅಂತ. ನಾವು ನಗರಸಭೆಗೆ ಏನು ಮುತ್ತಿಗೆ ಹಾಕಿಲ್ಲ. ನಾವು ಕನ್ನಡದ ಮರಾಠಿ ಮಿಶ್ರಿತ ಹಿಂದಿ ಭಾಷೆಯಲ್ಲಿ ಬರೆದಂಥ ಎರಡು ಬೋರ್ಡ್ಗಳೇ ಬರೆದಿದ್ದೀವಿ. ನಮ್ಮ ಮೇಲೆ ಇವರು ಪ್ರಕರಣ ದಾಖಲಿಸಿದ್ದಾರೆ. ಅದಕ್ಕೆ ಆ ಪ್ರಕರಣದ ಬಗ್ಗೆ ನಾವು ಯಾವುದೇ ಸರ್ಕಾರಿ ಆಸ್ತಿಪಾಸ್ತಿಗೆ ಹಾನಿ ಮಾಡಿಲ್ಲ. ಈಗ ನಾವು ಎರಡು ಮಾಡಿದ್ದೀವಿ, ಇವರು ಇಪ್ಪತ್ತೆರಡು ನಗರಸಭೆಯವರು ಮಾಡಿದಾರಲ್ಲ, ಒರೆಸಿದಾರಲ್ಲ, ಅವ್ರ ಮೇಲೆ ಏನು ಕ್ರಮ ತಗೊಂಡ್ರಿ? ಇದು ಯಾವುದು ಮಾಡದೆ ಯಾರೋ ಒಬ್ಬನು ಹೇಳ್ತಾನಂತ ಇದೇ ರಾಜೇಶ್ ನಾಯ್ಕ್ ನಮ್ಮ ಸಂಘಟನೆಯಲ್ಲಿ ಇದ್ದ, ಅವನಿಗೆ ನಮ್ಮ ಮೇಲೆ ವಿರುದ್ಧ ಪ್ರಕರಣ ಮಾಡಿದ್ದಾನೆ. ಪ್ರಕರಣ ಮಾಡಿದ ಕೇಳೋದಲ್ಲ, ಇವನ ಮೇಲೆ ಯಾಕೆ ನಾವು ಅವನನ್ನು ತೆಗೆದಿದ್ದೀವಿ ಅಂದರೆ, ಅವನು ಇಲ್ಲಿದ್ಕೊಂಡು ರೋಲ್ ಕಾಲ್ ನಮ್ಮ ಸಂಘಟನೆ ಹೆಸರು ಹೇಳ್ಕೊಂಡು ರೋಲ್ ಕಾಲ್ ಮಾಡ್ತಾ ಇದ್ದ. ಆ ಕಾರಣಕ್ಕೋಸ್ಕರ ಅವನನ್ನು ತೆಗೆದಿದ್ದೀವಿ. ಈಗೇನು ವಿಶ್ವ ಕನ್ನಡ ವೇದಿಕೆ ಅಂದ್ಕೊಂಡು ಅವ್ನು ರಾಜ್ಯ ಉಪಾಧ್ಯಕ್ಷನಂತ. ಇಲ್ಲಿ ವಿಶ್ವ ಕನ್ನಡ ಅಂದರೆ ಸರ್ಕಾರ ಅಧಿಕಾರಿಗಳಿಗೆ ಹೆದರಿಸಲಿಕ್ಕೆ, ರೋಲ್ ಕಾಲ್ ಮಾಡಲಿಕ್ಕೆ ನಮ್ಮ ಕನ್ನಡ ಸಂಘಟನೆ ಬೇಕು. ಅಲ್ಲಿ ನೋಡಿದ್ರೆ ಕೊಂಕಣಿ ಸ ಇದ್ರ ಏಕೀಕರಣ ಮಂಚಲ್ಲಿ ಇವನು ಸಹ ಕಾರ್ಯದರ್ಶಿ. ಯಾವುದು ಇವರು? ಯಾವುದಾದ್ರೂ ನಮ್ಮ ಭೂಮಿಯಲ್ಲಿ ಇರುವಂಥವರು, ನಮ್ಮ ರಾಜ್ಯದಲ್ಲಿ ಇರುವಂಥವ್ರು ನಮ್ಮ ಕನ್ನಡ ಭಾಷೆಗಾಗಿ ಅವ್ರು ಪ್ರಥಮ ಆದ್ಯತೆ ಕೊಡಬೇಕು. ಕನ್ನಡವನ್ನು ಬಿಟ್ಟು ಬೇರೆ ಭಾಷೆಯನ್ನು ಇವರು ಹೇರಿಕೆ ಮಾಡ್ತಾರೆ ಅಂದರೆ ಯಾವುದೇ ನಗರಸಭೆಯಲ್ಲಿನೂ ಇದಾಗಿಲ್ಲ, ಯಾವುದ್ರಲ್ಲಿ ಆಗದೆ ಇವರು ಹೇರಿಕೆ ಮಾಡ್ತಾ ಇದ್ದಾರೆ ಅಂದರೆ ಇವ್ರ ಕೂಡಲೇ ಇವ್ರ ಮೇಲೆ ಕ್ರಮ ಆಗಬೇಕು.
ಇನ್ನು ಕರವೇ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಸುಜಾತಾ ಗಾಂವ್ಕರ್ ಮಾತನಾಡಿ, ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ. ಕೊಂಕಣಿಗೆ ಲಿಪಿ ಇಲ್ಲದಿರುವುದರಿಂದ ಕನ್ನಡವೇ ಬಳಸಲಾಗುತ್ತದೆ ಮತ್ತು ಅದೇ ಸೂಕ್ತವಾದದ್ದು. ಆದರೆ ಈ ಗೊಂದಲವನ್ನ ಸೃಷ್ಟಿಸಿದ ನಗರಸಭಾ ಆಯುಕ್ತರ ವಿರುದ್ಧ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಅದರ ಬದಲಾಗಿ ಕನ್ನಡದ ಪರ ಹೋರಾಟಗಾರರ ಮೇಲೆ ಪೊಲೀಸರು ದೂರು ದಾಖಲಿಸಿರುವುದು ವಿಪರ್ಯಾಸವಾಗಿದ್ದು, ತಕ್ಷಣ ದೂರನ್ನ ಕೈಬಿಟ್ಟು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದರು.
ಯಾವುದೇ ಸರ್ಕಾರದ ಆಸ್ತಿ ಪಾಸ್ತಿಗಳನ್ನು ಏನು ನಷ್ಟ ಮಾಡಲಿಲ್ಲ. ಕನ್ನಡ ಅಭಿಮಾನ, ಕನ್ನಡ ನನ್ನ ಕನ್ನಡ, ಯಾಕಂದ್ರೆ ನಾವು ಎಲ್ಲರೂ ಕನ್ನಡಿಗರು. ಇಷ್ಟು ವರ್ಷ ಕನ್ನಡ ಕರ್ನಲ್ಲಿ ಕಾರವಾರದಲ್ಲಿ ನಾಮಫಲಕಗಳು ಕನ್ನಡದಲ್ಲೇ ಇದ್ವಿ. ಏಕಾಏಕಿಯಾಗಿ ಅದನ್ನ ಕೊಂಕಣಿ ಭಾಷೆಯಲ್ಲಿ ಆ ಬೋರ್ಡನ್ನು ಮೇಲೆ ಕನ್ನಡ ಇದೆ, ಇಲ್ಲ ಅಂತಲ್ಲ, ಕೆಳಗೆ ಬಂದಿದ್ರಿಂದ ನಾವು ಕರ್ನಾಟಕ ಕನ್ನಡದಲ್ಲಿ ಇದನ್ನ ಯಾಕೆ ಚೇಂಜ್ ಮಾಡಿದ್ರು ಅನ್ನುವಂಥ ಇದರಿಂದ ರಕ್ಷಣಾ ವೇದಿಕೆಯವರು ಹೋಗಿ ಎರಡು ಬೋರ್ಡುಗಳಿಗೆ ಮಾತ್ರ ಇವರು ಕಪ್ಪು ಬ ಇದನ್ನ ಬಳಿದು ಮಸಿ ಬಳಿದು ಬಂದದ್ದು ಹೌದು. ಮತ್ತೆ ಯಾವುದೇ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡಲು ಹೋಗ್ಲಿಲ್ಲ. ಯಾಕಂದ್ರೆ ಸರ್ ಇದನ್ನ ಕೇಸ್ ಮಾಡಿ ಅವ್ರ ಮೇಲೆ ಹಾಕುವಂತ ಯಾವ ಒಂದು ಇದನ್ನು ಅವ್ರು ಮಾಡುವಂತ ಕೆಲಸವನ್ನ ಮಾಡಿಲ್ಲ. ಯಾಕೆಂದ್ರೆ ಎಲ್ಲರೂ ಅವರವರ ಭಾಷೆ, ಅವರವರ ಧರ್ಮ ಅವ್ರವ್ರಿಗೆ ಬಿಟ್ಟದ್ದು. ಆದ್ರೆ ನಮ್ಮ ಕರ್ನಾಟಕ, ನಮ್ಮ ಕನ್ನಡ, ನಮ್ಮ ನೆಲ, ನಮ್ಮ ಜಲ ಅನ್ನೋದೊಂದು ನಮ್ಮಲ್ಲಿಯ ಸ್ವಾಭಿಮಾನ. ನಾವೆಲ್ಲ ಕನ್ನಡಿಗರು. ಯಾಕೆಂದ್ರೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಅಲ್ಲಿ ಬೆಳಗಾವದಲ್ಲಿ ಆ ರೀತಿ ಒಂದು ಗಡಿ ಸಮಸ್ಯೆ ಇದೇ, ಈ ರೀತಿಯಲ್ಲಿ ಗೋವಾದಲ್ಲಿ ಈ ಸಮಸ್ಯೆಗಳು ಉದ್ಭವದಿಂದ ನಾವೆಲ್ಲ ಕನ್ನಡಿಗರು ಅನ್ನುವಂಥ ಭಾವನೆಯಲ್ಲಿರುವ, ಒಟ್ಟಾಗಿ ಇರುವ, ನಿಮ್ಮ ನಿಮ್ಮ ಭಾಷೆ, ನಿಮ್ಮ ನಿಮ್ಮ ಧರ್ಮ ನೀವು ಉಪಯೋಗಿಸ್ಕೊಳ್ಳಿ. ಯಾವುದೇ ಇಲ್ಲಿ ನಮ್ದು, ಯಾಕಂದ್ರೆ ನಾವು ಮೊದಲೇ ಹೇಳ್ತೇವೆ, ನಾವು ಜಾತ್ಯತೀತವಾದ ಒಂದು ರಾಷ್ಟ್ರ. ಅವರವರ ಜಾತಿ, ಅವರವರ ಧರ್ಮ, ಅವರು ಯಾರಿಗೆ ಅವರವರಿಗೆ ಆ ಹಕ್ಕಿದೆ ಅವರವರ ಭಾಷೆಗಳನ್ನ. ಆದ್ರೆ ಹಿಂದಿನಿಂದ ನಡೆದು ಬಂದಂತ ಒಂದು ಕನ್ನಡ ನಮ್ಮ ನಮ್ಮ ಭೂಮಿ, ಕನ್ನಡದ ನಮ್ಮ ಕರ್ನಾಟಕ, ಕರ್ನಾಟಕದಲ್ಲಿ ನಾವು ಕನ್ನಡಿಗರು. ನಮಗೆ ಕನ್ನಡಿಗೆ ನಮ್ಮ ಪ್ರಾಶಸ್ತ್ಯ ಸ್ಥಾನಮಾನ ಸಿಗಬೇಕು. ನಾವು ಕನ್ನಡಿಗರಾಗಿರೋಣ, ಒಟ್ಟಾಗಿರೋಣ. ಯಾಕಂದ್ರೆ ಕನ್ನಡದ ಒಂದು ಸ್ವಾಭಿಮಾನದ ಆ ಒಂದು ಅಭಿಮಾನವನ್ನ ನಾವು ಬೆಳೆಸ್ಕೊಳ್ಳೋಣ ಅಂತಲೇ.
ಅಂಕೋಲಾ ತಾಲೂಕಾಧ್ಯಕ್ಷ ಉದಯ್ ನಾಯ್ಕ್ ಮಾತನಾಡಿ, ಪ್ರತಿ ವರ್ಷ ನವೆಂಬರ್ ಒಂದರಂದು ಕರ್ನಾಟಕದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸಿದ್ರೆ ಕಾರವಾರದಲ್ಲಿ ಕೊಂಕಣಿ ಮಂಚ್ನವರು ಕರಾಳ ದಿನ ಆಚರಿಸುತ್ತಾರೆ. ಅಂತವರ ವಿರುದ್ಧ ಕ್ರಮ ಕೈಗೊಳ್ಳುವುದು ಬಿಟ್ಟು ಕನ್ನಡಪರ ಸಂಘಟನೆಯವರ ಮೇಲೆ ದೂರು ದಾಖಲಿಸಿಕೊಳ್ಳುವುದು ಸರಿಯಲ್ಲ. ರಾಜೇಶ್ ನಾಯ್ಕ್ ಅವರು ತಮ್ಮ ಸ್ವಾರ್ಥಕ್ಕಾಗಿ ಕರವೇಯನ್ನ ಬಳಸಿಕೊಂಡಿದ್ರು. ನಂತರ ಅವರನ್ನ ತೆಗೆದುಹಾಕಲಾಗಿತ್ತು. ಇಂಥವರೇ ಈಗ ಪುಂಡಾಟಿಕೆ ಮಾಡುತ್ತಿದ್ದಾರೆ. ಇದು ಕೇವಲ ಇಲ್ಲಿಗೆ ನಿಲ್ಲದೆ ರಾಜ್ಯಾಧ್ಯಕ್ಷರು ಕೂಡ ಕಾರವಾರಕ್ಕೆ ಆಗಮಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕುಮಟಾ ಅಧ್ಯಕ್ಷ ನಾಗರಾಜ್ ಶೇಟ್, ಜಿಲ್ಲಾ ಕಾರ್ಯಾಧ್ಯಕ್ಷೆ ಸರಸ್ವತಿ ಗುನ್ಗಾ, ಯಲ್ಲಾಪುರ ಅಧ್ಯಕ್ಷೆ ನುಸ್ರತ್ ಶೇಖ್ ಮುಂತಾದವರು ಉಪಸ್ಥಿತರಿದ್ದರು.
ಓಂ ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ. ನಿಮ್ಮ ಜೀವನವನ್ನು ಸುಖಕರವಾಗಿರಿಸಿಕೊಳ್ಳಿ. ನೀವು ಎಂದೆಂದು ನೋಡಿರದ ಮಹಾಮಾಂತ್ರಿಕರು ಪಂಡಿತ್ ಸುರೇಶ್ ಭಟ್ ಗುರೂಜಿ, ಮಾತಾ ರುದ್ರಕಾಳಿ ದೇವಿಯ ಆರಾಧಕರು. ಪ್ರತಿಯೊಬ್ಬರಿಗೂ ಗುರಿ ಇರುತ್ತದೆ, ಆದರೆ ಗುರು ಇರುವುದಿಲ್ಲ. ಹಾಗೆ ಪ್ರತಿಯೊಬ್ಬರಿಗೂ ಸಮಸ್ಯೆಗಳಿರುತ್ತವೆ, ಆದರೆ ಪರಿಹಾರ ಸಿಗದೆ ನೊಂದಿರುತ್ತಾರೆ. ಇದರಿಂದ ಮುಕ್ತಿ ಪಡೆಯಲು ಇಲ್ಲಿದೆ ದಿವ್ಯ ಮಾರ್ಗ. ಅದೇ ಓಂ ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ ಮಹಾಮಾಂತ್ರಿಕರು. ಕಠೋರ ಜ್ಞಾನ ಭಂಡಾರ ಜಪಸಿದ್ಧಿಯಿಂದ ಯಾಗ ಯಜ್ಞ ಹವನ ಹೋಮಗಳ ಮೂಲಕ ಸತಿಪತಿ ವಿರಸ, ಡಿವೋರ್ಸ್ ಪ್ರಾಬ್ಲಮ್, ಆರೋಗ್ಯ ಸಮಸ್ಯೆ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ಎಲ್ಲಾ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇರಳ ಹಾಗೂ ಕೊಳ್ಳೇಗಾಲದ ರುಂಡಮಾಲಿನಿ ಪೂಜಾ ಶಕ್ತಿಯಿಂದ ಕೇವಲ ಐದು ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಪರಿಹಾರದಲ್ಲಿ ಚಾಲೆಂಜ್, ನುಡಿದಂತೆ ನಡೆಯುವರು. ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಒಂಬತ್ತು ಆರು ಒಂದು ಎಂಟು ಎಂಟು.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar.